let me let me let me let me na one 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 何やねん。

ಮೊನ್ನೆ ದೇಶದಲ್ಲಿ ದೇಶದಲ್ಲಿ ಅವಕಾಶ ಮಾಡಿ ಅವಕಾಶ ಮಾಡಿಲಿಯನ್ ಡಾಲರ್ ಎರಡು ಲಕ್ಷ ಹೊರಗಡೆ ಹೋಗಿದೆ ಎರಡು ಲಕ್ಷ ಹೊರಗಡೆ ಕರ್ನಾಟಕ ಇದ್ರ ಬಗ್ಗೆ ದುಡ್ಡು ಕರ್ನಾಟಕ ಜನರು ಕೂಡ ದುಡ್ಡು ಹೋಗಿದೆ ಇದ್ರ ಬಗ್ಗೆ ಚರ್ಚೆ ಚೆಕ್ ಮಾಡ್ಕೊಂಡ ಮುಂದಿರಾಜು ಏಟ್ ಮಾಡೋದು ಮಾಡ್ಕೊಂಡು ನಾವು ಚರ್ಚೆ ಮಾಡ್ತೀವಿ ಸನ್ಮಾನ್ಯ ಅಧ್ಯಕ್ಷರೇ ಇಲ್ಲಿ ನನಗೆ

ಮಾತಾಡಿ ಸರಿ ಇದೆ ಬಗ್ಗೆ ನಾನು ನಾನು ಎಲ್ಲರಿಗೂ ಕರೆದಿದ್ದೆ ಅವಾಗ ಚರ್ಚೆ ಆಯ್ತು ನಾವೆಲ್ಲರೂ ಕೂಡ ಹಂಗೆ ಅಲ್ಲಿರೋ ಪಾರ್ಲಿಮೆಂಟ್ ಮೆಂಬರ್ ಗಳಿಗೆ ಕಾಂಗ್ರೆಸ್ ಪಾರ್ಲಿಮೆಂಟ್ ಇದಾರಲ್ಲ ಕರೆದು ಒಂದ್ ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಹೇಳ್ಕೊಡ್ಬೇಕು ಪಾರ್ಲಿಮೆಂಟ್ ಅಲ್ಲಿ ಬಜೆಟ್ ಬಗ್ಗೆ ಹೆಂಗ್ ಚರ್ಚೆ ಮಾಡ್ಬೇಕು ಅಂತ ಹೇಳ್ಕೊಟ್ರೆ ಈ ಪ್ರಶ್ನೆನೇ ಬರಲ್ಲ ಈ ಪ್ರಶ್ನೆನೇ ಇಲ್ಲಿ ಉದ್ಭವ ಆಗಲ್ಲ ಅಲ್ಲೇ ಜೋರಾಗಿ ಆಗೋಗ್ತದೆ ಅಲ್ಲೇ ದೊಡ್ಡ ಗಲಾಟೆ ಆಗೋಗ್ತದೆ ಮಾಡ್ದಿರಾ ಇಲ್ಲಿ ಬಂದು ಪಾರ್ಲಿಮೆಂಟ್ ಚರ್ಚೆ ಮಾಡಿದ್ರೆ ಉತ್ತರ ಮಾಡಕ್ಕೆ ಇಲ್ಲಿ ಗೌರವಾನ್ವಿತ ನಿರ್ಮಲಾ ಸೀತಾರಾಮ್ ಬರ್ತಾರ ಬರಕ್ ಸಾಧ್ಯನೇ ಇಲ್ಲ ಒಕ್ಕೂಟ ವ್ಯವಸ್ಥೆ ಅದರಿಂದ ನಾನು

ನಮ್ಮಲ್ಲೂ ಕೆಲವರು ಇದ್ದಾರೆ ಒಂದು ಒಂದು ಲಕ್ಷ ಸಾಲ ಮಾಡೋದು ಅದನ್ನು ತೀರ್ಸಕ್ಕೆ ಇನ್ನೊಂದು ಲಕ್ಷ ಮಾಡೋದು ಅದಂತ ಬಡ್ಡಿ ಕಟ್ಟಕ್ಕೆ ಈ ತರದ ಪರಿಸ್ಥಿತಿ ನಾವು ಬಂದ್ಬಿಟ್ಟಿದಿರಿ ಬಡ್ಡಿ ಕಟ್ಟೋದಕ್ಕೋಸ್ಕರ ಸಾಲ ಮಾಡೋ ಪರಿಸ್ಥಿತಿಗೆ ಇವತ್ತು ರಾಜ್ಯ ಚಕ್ರವರ್ತಿ ಆ ಥರ ನಾವು ಬಂದಿದ್ದೀರಿ ಒಂದು ಉದಾಹರಣೆಯನ್ನು ನಾನು ಕೊಡಕ್ಕೆ ಇಷ್ಟಪಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಮ್ದು ಪ್ರತಿ ವರ್ಷ ಹೆಚ್ಚಾಗಿ ಪಡೆಯಲಾದಂಥ ಸಾಲ ಸಾಲ ನಲವತ್ತೊಂದು ಸಾವಿರದ ನಾನ್ನೂರ ಎಂಬತ್ತ್ಮೂರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕೋವಿಡ್ ಬಂದಿದ್ದರಿಂದ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಏಳು ಬಂದಿದ್ದೀರಿ ನಾವು ಹಾಂ ಕೋಟಿ ಕೋಟಿ ಕೋಟಿಗಳಲ್ಲಿ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಏಳು ಕೋಟಿಗಳು ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾವು ಅರವತ್ತು ಸಾವಿರದ ನಾನೂರ ಅರವತ್ತೇಳು ಕೋಟಿಗೆ ಬಂದಿದ್ರಿ ಇಪ್ಪತ್ತ್ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಒಂದು ಲಕ್ಷ ಐದು ಸಾವಿರದ ಇನ್ನೂರ ನಲವತ್ತಾರು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂದು ಲಕ್ಷ ಐದು ಸಾವಿರದ ಇನ್ನೂರ ನಲವತ್ತಾರು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ನಾನು ಹಾಗೆ ನೋಡ್ತಾ ಇದ್ದೆ ಏನು ಸಾಲ ಮಾಡಿರೋ ಅಂತ ಒಟ್ಟು ನಮ್ಮ ಸಾಲ ಎಷ್ಟು ಏಳು ಲಕ್ಷದ ಎಂಬತ್ತೊಂದು ಸಾವಿರದ ತೊಂಬತ್ತೈದು ಏಳು ಏಳು ಲಕ್ಷದ ಎಂಬತ್ತೊಂದು ಸಾವಿರದ ತೊಂಬತ್ತೈದು ಕೋಟಿ ನಮ್ದು ಒಟ್ಟು ಸಾಲ ನಾನು ಅದರಲ್ಲಿ ಸ್ವಲ್ಪ ಕೂಡ ಲೆಕ್ಕ ಕಳೆಯೋದು ಸ್ವಲ್ಪ ಕಡಿಮೆ ಹಾಗೂ ಕೂಡಿ ನೋಡಿದೆ ಕೂಡಿ ಕಳೆದೆಲ್ಲ ನೋಡಿದ್ಮೇಲೆ ನಮ್ಮ ಮುಖ್ಯಮಂತ್ರಿಗಳು ಒಬ್ಬರೇ ಮುಖ್ಯಮಂತ್ರಿಗಳು ಒಬ್ಬರೇ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ ಯಾರು ಮಿಸ್ಟರ್ ಸಿದ್ದರಾಮಯ್ಯನವರು ಒಬ್ಬರೇ ಅಂದರೆ ಹಾಂ ಅದನ್ನು ಲೆಕ್ಕ ಹಾಕಿದ್ದೀನಿ ಅದನ್ನು ಹಾಂ ಹಾಕಿದ್ದೀನಿ ಎಲ್ಲ ಲೆಕ್ಕ ಹಾಕಿದ್ದೀನಿ ಹಾಂ ಎಲ್ಲ ಲೆಕ್ಕ ಹಾಕಿದ್ದೀನಿ ಹಿಂದೆ ನಾವು ಸ್ವಾತಂತ್ರ್ಯ ಬಂದಾಗಿಂದ ಲೆಕ್ಕ ಹಾಕ್ಬಿಟ್ಟಿದ್ದೀನಿ ಅಲ್ಲಿಂದ ಒಟ್ಟು ನಮ್ಮ ಸಾಲದಲ್ಲಿ ಸಿದ್ದರಾಮಯ್ಯನವರ ಶೇರು ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಶೇರು ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಅಂತ ಅರವತ್ಮೂರು ಪರ್ಸೆಂಟ್ ಸಾಲವನ್ನು ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ಇದರಲ್ಲಿ ಮಾಡಿದ್ದಾರೆ ಹಾ ಆರ್ಥಿಕ ತಜ್ಞರು ಇದರಿಂದ ನಾನು ನನಗೆ ಆಶ್ಚರ್ಯ ಆಗೋ ಇವರು ತೆರಿಗೆಗಳನ್ನು ಈಗ ಬಡ್ಜೆಟ್ ಅಲ್ಲಿ ಓದಿದ್ದಾರೆ ಅದಕ್ಕೆ ಅವ್ರಿಗೆ ಎಲ್ಲರೂ ಯಾಕೆ ಒಬ್ಬರು ಆರ್ಥಿಕ ತಜ್ಞರು ಅಂತೇಳಿಲ್ಲ ಬಹಳಷ್ಟು ಜನ ಆರ್ಥಿಕ ತಜ್ಞರು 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 ಒಂದು ಪರ್ಮನೆಂಟ್ ನೇಮ್ ಆಗೋಟಿದೆ ಆರ್ಥಿಕ ತಜ್ಞರು ಎಷ್ಟು ಹುಷಾರಿದ್ದಾರೆ ಮನುಷ್ಯ ಅಂತ ಹೇಳಿದ್ರೆ ನೋಡಿ ಇದರಲ್ಲಿ ನಿಮ್ಗೇನು ಅಂಥ ಟ್ಯಾಕ್ಸ್ಗಳನ್ನ ತೋರಿಸಲ್ಲ ಇದರಲ್ಲಿ ಏನು ಟ್ಯಾಕ್ಸ್ಗಳು ತೋರಿಸಲ್ಲ ಓ ಸರಿ ಬಡ್ಜೆಟಲ್ಲೂ ಏನು ಟ್ಯಾಕ್ಸ್ಗಳನ್ನ ಅಷ್ಟು ತೋರಿಸಿಲ್ಲ ಹಾಂ ಯಾಕೆಂದರೆ ದಿನ ಪೇಪರು ಎಲ್ಲ ಬರಬೇಕು ಪ್ರಜಾವಾಣಿ ವಿಜಯವಾಣಿ ವಿಜಯ ಕರ್ನಾಟಕ ಉದಯವಾಣಿ ಎಲ್ಲ ಕನ್ನಡಪ್ರಭ ಏನೇ ನಿದ್ಯ ಬರಬೇಕು ಚಾನಲ್ಗಳಲ್ಲಿ ಬರಬೇಕು ಒಳ್ಳೆಯ ಬಡ್ಜೆಟ್ಟು ಭರಪೂರ ಭರವಸೆಗಳು ಬರವ ಭರಪೂರ ಇದು ಏನೋ ಹಣ ಎಲ್ಲ ಜಿಲ್ಲೆಗಳಿಗೂ ಅನ್ನೋದೊಂದು ತೋರಿಸ್ಬೇಕು ಪ್ಲಾನ್ ಮಾಡಿದ್ದಾರೆ ಪ್ಲ್ಯಾನ್ ಮಾಡಿ ಬಜೆಟಲ್ಲಿ ಏನು ಟ್ಯಾಕ್ಸ್ ಅಷ್ಟು ತೋರಿಸ ಇಲ್ಲ ಏನೂ ಟ್ಯಾಕ್ಸ್ ತೋರ್ಸಿಲ್ಲ ಇಲ್ಲ ಸರಿ ಹಂಗೆ ನಮಗೆ ಗೂಬೆ ಕೂತರಿಸಿದ್ರು ಜನಗಳ ಮೇಲೆ ಹೋದ್ಸರಿ ಕೂತರಿಸಿ ಎಲ್ಲ ಬೆಲೆಗಳನ್ನು ಏರಿಕೆ ಮಾಡಿಬಿಟ್ರು ಸುಮಾರು ನಲ್ವತ್ತು ಸಾವಿರ ಕೋಟಿಗೂ ಹೆಚ್ಚಿ ಮಾಡಿರ್ಬೇಕನ್ನು ಟ್ಯಾಕ್ಸ್ ಗೊತ್ತಿಲ್ಲ ಪೆಟ್ರೋಲು ಡೀಸಲು ಹಾಲು ಆಲ್ಕೋಹಾಲು ಸ್ಟ್ಯಾಂಪ್ ಡ್ಯೂಟಿ ನಾವಿದ್ದಾಗೆಲ್ಲ ಸ್ಟ್ಯಾಂಪ್ ಡ್ಯೂಟಿ ಕಡಿಮೆ ಮಾಡಿದಿರಿ ನಾವು ಯಾರು ಬಡವರು ಫ್ಲ್ಯಾಟ್ ತಗೊಂಡ್ರೆ ನಲ್ವತ್ತು ಲಕ್ಷದೊಳಗಡೆ ಫ್ಲ್ಯಾಟ್ ತಗೊಂಡ್ರೆ ಅವ್ರಿಗೆ ಸ್ಟ್ಯಾಂಪ್ ಡ್ಯೂಟಿ ಕಡಿಮೆ ಮಾಡಿದ್ದೆ ನಾನು ಗೈಡೆನ್ಸ್ ವ್ಯಾಲ್ಯೂ ಕಡಿಮೆ ಮಾಡಿದೆ ನಾನು ಎಲ್ಲ ಜಿ ಪಿ ಎಗಳು ಮಾಡ್ತಾಯಿದ್ರು ಅಗ್ರಿಮೆಂಟ್ಗಳು ಮಾಡ್ತಾಯಿದ್ರು ಎಲ್ಲರೂ ಕೂಡ ಈ ಅಗ್ರಿಮೆಂಟು ಜಿ ಪಿ ಎ ಹೋಗಬೇಕು ಸರ್ಕಾರಕ್ಕೆ ಆದಾಯ ಬರಬೇಕು ಅಂತೇಳಿ ನಾನು ಮಾಡಿದಕ್ಕೆ ಸಾವಿರದ ಐನೂರು ಕೋಟಿ ಎಕ್ಸ್ಟ್ರಾ ಬಂತು ಸಾವಿರದ ಐನೂರು ಕೋಟಿ ಬಡ್ಜೆಟಲ್ಲಿ ಎಕ್ಸ್ಟ್ರಾ ಬಂತು ಈಗ ಸಿದ್ದರಾಮಯ್ಯನವರು ಇದೇ ಸೇಮ್ ಕೊಟ್ಟಿದ್ದಾರೆ ಇನ್ನು ಈ ವರ್ಷ ಇದೆಯಲ್ಲ ಎರಡು ಸಾವಿರದ ಇಪ್ಪತ್ತೈದು ಮಾರಿ ಹಬ್ಬ ಜನಗಳಿಗೆ ಕಾದಿದೆ ಮಾರಿ ಹಬ್ಬ ಎಲ್ಲರಿಗೂ ತೆರಿಗೆಗಳು ನೋಡಿ ಅವಾಗೆ ಆಲಂದಕ್ಕೆ ಹಾಗೆ ಪ್ಲ್ಯಾನ್ ಹಾಕ್ಕೊಂಡವ್ರೆ ಹಾಲೊಂದು ರೈಸ್ ಮಾಡ್ತಾರೆ ಆಲ್ಕೋಹಾಲ್ ಬಿಯರ್ಗೆ ಫಸ್ಟ್ ಮಾಡ್ತಾರೋ ಗೊತ್ತಿಲ್ಲ ಸ್ವಲ್ಪ ಕಿಕ್ ಕಡಿಮೆ ಇರೋ ಡ್ರಿಂಕ್ ಇರಬೇಕು ಹಾಂ ಫೋರ್ ಪರ್ಸೆಂಟೋ ಫೈವ್ ಪರ್ಸೆಂಟೋ ಆಲ್ಕೋಹಾಲ್ ಇರಬೇಕು ಫಸ್ಟ್ ಅಲ್ಲಿಂದ ಶುರು ಮಾಡಿ ಆಮೇಲೆ ಫಾರ್ಟಿ ಪರ್ಸೆಂಟ್ ಆಲ್ಕೋಹಾಲ್ಗೂ ಹೋಗ್ತಾರೆ ಅಂದರೆ ತೆರಿಗೆಗಳು ಇನ್ಮೇಲೆ ಇನ್ ಡೈರೆಕ್ಟಾಗಿ ಇನ್ನು ವರ್ಷ ಪೂರ್ತಿ ತೆರಿಗೆಗಳು ಪ್ರತಿ ತಿಂಗಳು ತೆರಿಗೆಗಳಿಗೆ ನಾವು ಹೋಗ್ಬೇಕಾಗ್ತದೆ ಆ ಪರಿಸ್ಥಿತಿಗೆ ಇವತ್ತು ನಮ್ಮ ತಂದಿದ್ದಾರೆ ಅದರಿಂದ ಇವತ್ತು ನಾವು ಯೋಚನೆ ಮಾಡಬೇಕಾಗಿರೋದು ಈ ಹೆಚ್ಚುತ್ತಿರುವ ಸಾಲದ ಹೊರೆಯನ್ನು ನಾವು ಯಾಗ ಇಳಿಸ್ಕೊಳೋದು ಅನ್ನೋದ್ರ ಬಗ್ಗೆಯೂ ನನಗನ್ಸ್ತತೆ ಮುಖ್ಯಮಂತ್ರಿಗಳು ಯೋಚನೆ ಮಾಡಿಲ್ಲ ಅವರೇ ಹೇಳಿದ್ರು ಜಿ ಡಿ ಪಿಯ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತೊಂದರಷ್ಟಾಗಿದೆ ನಮ್ಮದು ಸಾಲದ್ದು ಇದು ಮತ್ತೆ ಎಲ್ಲೂ ಕೂಡ ಅವರೇ ಹೇಳಿದ ರೀತಿ ಸಾಲ ತೆಗೆದುಕೊಳ್ಬೇಕು ಆ ಸಾಲವನ್ನು ಅಭಿವೃದ್ಧಿಗೆ ಯೂಸ್ ಮಾಡಬೇಕು ಈಗ ಒಂದು ಲಕ್ಷ ಹದಿನಾರು ಸಾವಿರ ಸಾಲ ತಗೊಂಡಿದ್ದಾರೆ ಆ ಒಂದು ಲಕ್ಷ ಹದಿನಾರು ಸಾವಿರನ ಅಭಿವೃದ್ಧಿಗೆ ಖರ್ಚು ಮಾಡಬೇಕಾಗಿತ್ತು ಅಭಿವೃದ್ಧಿಗೆ ಇಲ್ಲ ಅವ್ರು ತೋ ತೋರಿಸಿರೋದೆ ಈ ಸರಿ ಎಪ್ಪತ್ತು ಸಾವಿರನ ಎಂಬತ್ತು ಸಾವಿರನ ತೋರಿಸಿದ್ದಾರೆ ಎಪ್ಪತ್ತ್ಮೂರು ಸಾವಿರ ಎಂಬತ್ತ್ಮೂರ ಹಾಂ ಹಾಂ ಏಯ್ಟಿ ತ್ರೀ ಓ ಸರಿ ಕಡಿಮೆ ಇತ್ತು ಈ ಸರಿ ಅಲ್ಲಿಗೆ ತಂದಿದ್ದಾರೆ ಅವ್ರು ಸಾಲ ಮಾಡಿರೋದೆಷ್ಟು ಒಂದು ಲಕ್ಷ ಹದಿನಾರು ಸಾವಿರ ಅವರೇ ಹೇಳಿರೋ ಪ್ರಕಾರ ಸಾಲ ಮಾಡೋದು ತಪ್ಪಲ್ಲ ಸಾಲ ಮಾಡೋದು ತಪ್ಪಲ್ಲ ಅದನ್ನೆಲ್ಲನೂ ಕೂಡ ಅಭಿವೃದ್ಧಿಗೆ ಯೋಚನೆ ಮಾಡಬೇಕು ಅಂತ ಅವ್ರದೇ ರೂಲ್ ಅವರೇ ಒಂದು ರೂಲ್ ಮಾಡ್ಕೊಂಡಿದ್ದಾರೆ ಆ ರೂಲ್ನ ಅವರೇ ವೈಲೈಟ್ ಮಾಡಿಬಿಟ್ಟಿದ್ದಾರೆ ಅವ್ರು ಮಾಡಿದ ರೂಲ್ನ ಅವರೇ ವೈಲೈಟ್ ಮಾಡಿದ್ದಾರೆ ಸಿದ್ದರಾಮಯ್ಯ ಇವತ್ತು ಅಭಿವೃದ್ಧಿ ಯೋಜನೆಗಳಿಗೆ ಇವತ್ತು ಹಣ ಇಲ್ಲ ಅದಕ್ಕೆ ಎಲ್ಲ ನಾನು ಅವಾಗ ಉದಾಹರಣೆ ಕೊಟ್ಟಿದ್ದೀನಿ ಎಲ್ಲ ಶಾಸಕರು ಏನೇನು ಕಾಮೆಂಟ್ಗಳು ಮಾಡಿದ್ದಾರೆ ಪತ್ರಿಕೆಯಲ್ಲಿ ಬಂದಿದೆ ಎಲ್ಲರೂ ಗೊತ್ತಿದ್ದಾರೆ ಆ ಕಾಮೆಂಟ್ಗಳು ನಾನು ನೋಡಿದ್ದೀನಿ ಅದರಿಂದ ಅದರಿಂದ ಇವತ್ತು ಬಜೆಟ್ ಒಟ್ಟು ಗಾತ್ರದಲ್ಲಿ ಹದಿನೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮಾತ್ರ ಅಭಿವೃದ್ಧಿಗೆ ಖರ್ಚು ಮಾಡೋಕ್ಕೆ ಅವರು ಯೋಚನೆ ಮಾಡಿದ್ದಾರೆ ಇದರಿಂದ ಎಲ್ಲೂ ಉದ್ಯೋಗ ಸೃಷ್ಟಿ ಆಗಲ್ಲ ಎಲ್ಲೂ ಕೂಡ ಅಭಿವೃದ್ಧಿಯ ಒಂದು ಸೂಚ್ಯಾಂಕ ಮುಂದೆ ಹೋಗಲ್ಲ ರಾಜ್ಯದ ಆರ್ಥಿಕ ಸ್ಥಿತಿ ಏನಾಗ್ತಿದೆ ಅದು ಭಾಳ ಕೆಟ್ಟ ಪರಿಸ್ಥಿತಿಗೆ ಹೋಗ್ತಾ ಇದ್ದೀವಿ ಇವತ್ತು ಆರ್ಥಿಕ ಪರಿಸ್ಥಿತಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ನಾನಲ್ಲ ಎಲ್ಲ ಪತ್ರಿಕೆಯಲ್ಲೂ ಬರೆದಿದ್ದಾರೆ ದುಸ್ಥಿತಿಗೆ ನಾವು ಕೇರಳ ರೀತಿ ಹೋಗ್ತೀರಿ ಅನ್ನೋದು ರೀತಿಯಲ್ಲಿ ಎಲ್ಲ ಪತ್ರಿಕೆಗಳು ಎಲ್ಲರೂ ಮಾತಾಡ್ತಾ ಇದ್ದಾರೆ ಜನರು ಮಾತಾಡ್ತಾ ಇದ್ದಾರೆ ಎಂಥ ಸರ್ಕಾರನ ನಾವು ತಂದುಬಿಟ್ರಪ್ಪ ಏನು ತಪ್ಪು ಮಾಡಿದ್ರಿ ಅನ್ನೋದನ್ನು ಕೂಡ ಯೋಚನೆ ಮಾಡ್ತಾ ಇದೆ ಇಲ್ಲಿ ಪ್ರಮುಖವಾಗಿ ನಾನು ಈ ಸರ್ಕಾರಕ್ಕೆ ಹೇಳುವಂಥದ್ದು ಈ ಬಜೆಟ್ನಲ್ಲಿ ಈ ಎಸ್ ಸಿ ಎಸ್ ಟಿ ಹಣ ಇದೆಯಲ್ಲ ಈ ಎಸ್ ಸಿ ಎಸ್ ಟಿ ಅಣಾನ ಅನ್ನ ಅವರು ಫ್ರೀಗಳಿಗೆ ಯೂಸ್ ಮಾಡ್ಕೊಂಡಿದ್ದಾರೆ ಅವರೇ ಹೇಳಿದ್ದಾರೆ ನಾವು ಯೂಸ್ ಮಾಡಿದ್ದೀರಿ ನಿಮ್ಮ ಕೆಲವು ಮಂತ್ರಿ ಹೇಳಿದ್ದಾರೆ ತಪ್ಪೇನು ಅಂತ ಕ್ವಶನ್ ಹೇಳಿದ್ದಾರೆ ಅದಕ್ಕೆ ನಾನು ಬರ್ತೀನಿ ಆಮೇಲೆ ಬರ್ತೀನಿ ನಾನು ಅದಕ್ಕೆ ಅವರು ಈಗ ನಮ್ಮ ಎರಡು ಸಾವಿರದ ಹನ್ನೊಂದರ ಜಾತಿ ಗಣತಿ ಹನ್ನೊಂದರ ಜಾತಿ ಗಣತಿ ಪ್ರಕಾರ ಎಸ್ ಸಿ ಎಸ್ ಟಿ ಜನಸಂಖ್ಯೆ ಎಸ್ ಸಿಗಳದು ಒಂದು ಕೋಟಿ ನಾಲ್ಕು ಒಂದು ಕೋಟಿ ನಾಲ್ಕು ಲಕ್ಷ ಎಸ್ ಎಸ್ ಸಿಗಳದು ಎಸ್ ಇರೋವಂಥದ್ದು ಅಂದರೆ ಹದಿನೇಳು ಪಾಯಿಂಟ್ ಒಂದು ಪರ್ಸೆಂಟು ಎಸ್ ಟಿ ನಲವತ್ತೆರಡು ಪಾಯಿಂಟ್ ನಲವತ್ತೆಂಟು ಲಕ್ಷ ಆರು ಪಾಯಿಂಟ್ ತೊಂಬತ್ತು ಒಂಬತ್ತು ಒಂಬತ್ತು ಐದು ಪರ್ಸೆಂಟು ಒಟ್ಟು ಇಪ್ಪತ್ತ್ನಾಲ್ಕು ಪಾಯಿಂಟ್ ಹತ್ತು ಪರ್ಸೆಂಟು ಎಸ್ ಸಿ ಎಸ್ ಟಿಗಳು ನಮ್ಮ ರಾಜ್ಯದಲ್ಲಿ ಇರೋದು ಅದು ಎರಡು ಸಾವಿರದ ಹನ್ನೊಂದು ಅಂದರೆ ರಾಜ್ಯದಲ್ಲಿ ಒಟ್ಟು ಇರ್ತಕ್ಕಂಥ ಒಂದು ಜನಸಂಖ್ಯೆಯನ್ನು ನಾನು ಹೇಳಿದ್ದೀನಿ ಅವರೇ ಹೇಳಿರೋ ಪ್ರಕಾರ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತರ ಆಯುವ್ಯದಲ್ಲಿ ಅವ್ರದ್ದು ನಾಲ್ಕು ಸಾವಿರದ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲ್ವತ್ತೊಂಬತ್ತು ಕೋಟಿ ಅಂತ ಅವರೇ ಹೇಳಿದ್ದಾರೆ ನಮ್ಮ ಬಜೆಟ್ ಇಷ್ಟು ಅಂತ ಅದರಲ್ಲಿ ಈ ಇಪ್ಪತ್ತ ಇಪ್ಪತ್ನಾಲ್ಕು ಪರ್ಸೆಂಟ್ ಅಪ್ರಾಕ್ಸಿಮೇಟ್ ಇಪ್ಪತ್ನಾಲ್ಕು ಪರ್ಸೆಂಟು ಎಸ್ ಸಿ ಎಸ್ ಟಿಗಳಿಗೆ ನಾವು ಕೊಡಬೇಕು ಯಾಕೆಂದರೆ ನಮ್ಮ ಜಮೀನಣ್ಣ ಬಂದಿಲ್ಲ ಇಲ್ಲಿ ಹಾಂ ಜಮೀರಣ್ಣ ಬಂದಿಲ್ಲ ಅವರು ಹಾಂ ಅದೇ ಹಾಂ ಕೌನ್ಸಿಲ್ ಜೋರಾಗಿ ಹೇಳ್ತಾ ಇದ್ದೆ ನೋಡಿ ಎಷ್ಟು ಬಾಂಧವ್ಯ ನಿನಗೆ ಹಾಂ ಬಂದಿಲ್ಲ ಅವರು ಹೇಳಿದ್ದಾರೆ ಅಂದರೆ ಅವರು ಈ ಕ್ಯಾಬಿನೆಟ್ ಮಂತ್ರಿ ಅಲ್ಲ ಅವ್ರದ್ದು ಸಮಪಾಲು ಸಮಪಾಲು ಅವ್ರದ್ದು ಅವರು ಹೇಳಿದ್ದಾರೆ ನಾವು ಕರ್ನಾಟಕದಲ್ಲಿ ಹದಿನಾಲ್ಕು ಪರ್ಸೆಂಟ್ ಇದ್ದೀರಿ ಆ ಪ್ರಕಾರ ಕೊಟ್ಟಿರೋದು ನೋಡಿದ್ರೆ ನಮ್ಮ ಸಿದ್ದರಾಮಯ್ಯನವರು ನಮ್ಮವರು ನಮ್ಮವರು ಎಲ್ಲ ಮುಸ್ಲಿಮರು ಅಂತಾರೆ ಕೊಟ್ಟಿರೋದೇ ಕಡಿಮೆ ನಮ್ಗೆ ಕೊಡಬೇಕಾಗಿದ್ದು ಅರವತ್ತು ಸಾವಿರ ಕೋಟಿ ಕೊಡಬೇಕು ಸ್ಟೇಟ್ಮೆಂಟು ಅರವತ್ತು ಸಾವಿರ ಕೋಟಿ ಕೊಡಬೇಕು ಇಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಇದ್ದಾರಲ್ಲ ನೀವು ಎಷ್ಟು ಕೊಡಬೇಕು ಇವ್ರಿಗೆ ಎಷ್ಟು ಕೊಡಬೇಕು ಹಾಂ ಇಪ್ಪತ್ನಾಲ್ಕು ಪರ್ಸೆಂಟ್

ನೀವು ಆ ಪ್ರಕಾರ ನೀವು ದುಡ್ಡು ಕೊಡೋದಾದರೆ ನಿಮ್ಮ ಬಡ್ಜೆಟ್ಟು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಇರೋದರಲ್ಲಿ ನೀವು ಹಂಗೆ ಹಂಗೆ ಲೆಕ್ಕ ಹಾಕಿದ್ರೆ ಟ್ವೆಂಟಿ ಫೋರ್ ಪ ಪಾಯಿಂಟ್ ಟೆನ್ ಪರ್ಸೆಂಟ್ ಲೆಕ್ಕ ಹಾಕಿದ್ರೆ ಜಮೀರ್ ಲೆಕ್ಕ ಜಮೀರ್ರ ಕ್ಯಾಲ್ಕುಲೇಷನ್ ಲೆಕ್ಕ ತೊಂಬತ್ತ ಎಂಟು ಸಾವಿರದ ಏಳ್ನೂರ ಒಂದು ಕೊಡಬೇಕು ತೊಂಬತ್ತೆಂಟು ಸಾವಿರದ ಏಳ್ನೂರ ಒಂದು ಕೋಟಿ ಮಾತಾಡಬೇಕು ಅದ್ರಲ್ಲಿ ಇಲ್ಲ ಇಲ್ಲ ಬಜೆಟ್ ಅಲ್ಲಿ ಹೇಳಿರೋದೇ ನಾನು ಹೇಳ್ತಾ ಇದೆಲ್ಲ ಬಡ್ಜೆಟ್ ನಾನು ಹೇಳ್ತಾ ಬೇರೆ ಯಾವುದು ಹೇಳ್ತಾ ಇಲ್ಲ ಎಕ್ಸ್ಟ್ರಾ ಹೇಳ್ತಾ ಇಲ್ಲ ನಾನು ಯಾವುದು ಕೇಂದ್ರ ಸರ್ಕಾರದ ಹೇಳ್ತಾ ಇಲ್ಲ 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 ಇದ್ರಲ್ಲಿ ಕೊಡಬೇಕು ಅವ್ರ ಹೇಳಿರೋ ಪ್ರಕಾರ ಇವ್ರೆ ಅಷ್ಟು ಕೊಡ್ತಾ ಇಲ್ಲ ಈ ಕೊಡ್ತಾ ಇರೋದೆಷ್ಟು ನಲ್ವತ್ತೆರಡು ಸಾವಿರದ ಹದಿನೇಳು ಅದನ್ನ ಮುಖ್ಯಮಂತ್ರಿಗಳು ನನ್ಗೆ ಗೊತ್ತು ಹಂಡ್ರೆಡ್ ಪರ್ಸೆಂಟ್ ಹೇಳೇ ಹೇಳ್ತಾರೆ ನಾವು ಅದನ್ನು ತೆಗೆದುಬಿಟ್ಟಿದೀರಿ ಯಾವುದು ಹಾಂ ಸ್ಯಾಲ್ರಿ ತೆಗೆದಿದೀರಿ ಹಾಂ ಬೇರೆ ಬೇರೆ ತೆಗೆದಿದೀರಿ ಅಂತ ಹೇಳ್ತಾರೆ ಎರಡು ಸಾವಿರದ ಅಲ್ಲ ನಿಮ್ಮ ಮಂತ್ರಿಗೂ ಹೇಳ್ದೆ ಈ ಮಾತ್ರಿಗೂ ಹೇಳಬೇಕು ಎರಡು ಸಾವಿರದ ಹದಿಮೂರು ಮಂತ್ರಿಗೂ ಜ್ಞಾನ ಇರಲಿಲ್ಲ ನಿಮಗೆ ಇದೆ ಆಮೇಲೆ ಅನ್ಸರ್ ಮಾಡೋದು ಬೇಡ ಆಮೇಲೆ ಆಮೇಲೆ ನಾನು ಅದನ್ನೇ ಬರ್ದಿದ್ದೀನಿ ಕೆಳಗಡೆ ಕೆಳಗಡೆ ಅಲ್ಲಿ ಬರೆದಿದ್ದೀನಿ ಇದಕ್ಕೆ ಮುಖ್ಯಮಂತ್ರಿಗಳು ಯಾವುದೋ ಹಳ್ಳಿಯಲ್ಲಿ ಇರ್ತಕ್ಕಂಥ ಆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅವ್ರೇನು ತಿಳ್ಕೊಂಡಿದ್ದಾರೆ ನಮ್ದು ಇಪ್ಪತ್ನಾಲ್ಕು ಪರ್ಸೆಂಟ್ ಇದೆ ಬಜೆಟಲ್ಲಿ ನಮಗೂ ಹತ್ತಿರ ಒಂದು ಲಕ್ಷ ಕೋಟಿ ಬರಬೇಕು ಬರ್ತಾ ಇಲ್ಲ ಅಂತ ಕೋಪ ಮಾಡ್ಕೋಬಾರ್ದಲ್ಲ ಅದಕ್ಕೆ ಮುಖ್ಯಮಂತ್ರಿಗಳು ಎಕ್ಸ್ಪ್ಲೈನ್ ಮಾಡಿ ಹೇಳಿ ರಾಜ್ಯದ ಜನತೆಗೆ ನಾವು ಇಷ್ಟೆಲ್ಲ ತೆಗೆದು ಇಷ್ಟದಲ್ಲಿ ಕೊಡ್ತೀರಿ ಅಂತ ಅದನ್ನು ಜಮೀರ್ ಅಹಮದ್ ಅವ್ರಿಗೂ ಹೇಳಬೇಕು ಅವ್ರಿಗಲ್ಲ ಜಮೀರ್ ಅಹ್ಮದ್ಗೂ ಹೇಳಬೇಕು ಯಾಕಪ್ಪ ಹಿಂಗೆಲ್ಲ ಹೇಳ್ತೀಯ ನೀನು ಅಂತ ಅವ್ರಿಗೂ ಬುದ್ಧಿವಾದ ಹೇಳ್ಬೇಕು ಅವ್ರು ಹೇಳಿರೋದ್ಕ ನಾನು ಕೇಳ್ತಾ ಇದ್ದೀನಿ ಇಲ್ಲ ಅಷ್ಟೇ ನೀನು ಅವ್ರು ಕೊಡೋದಾದ್ರೆ ಇಲ್ಲೂ ಕೊಡಿ ಯಾಕೆ ಕೊಡಲ್ಲ ಅದರಿಂದ ನಾವು ಈ ತಾರತಮ್ಯನೂ ಹೋಗ್ಬೇಕು ಅನ್ನೋದು ನಾನು ಹೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ ಈ ಎಸ್ ಸಿ ಎಸ್ ಟಿಗಳ ಒಂದು ಅಭ್ಯುದಯಕ್ಕೆ ಎರಡು ಸಾವಿರದ ಸಾವಿರದ ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ ಈ ಎಸ್ ಸಿ ಎಸ್ ಟಿಗಳಿಗೆ ಸಂಬಂಧಪಟ್ಟಂತೆ ಮತ್ತು ಮುಂದುವರ್ಗ ಮುಂದುವ ವರ್ಗ ವರ್ಗಗಳೇನಿದೆ ಅದಕ್ಕೆ ಈ ತಾರತಮ್ಯ ಆಗ್ತಾ ಇದೆ ಈ ತಾರತಮ್ಯ ಹೋಗಬೇಕು ಅದಕ್ಕೆ ಒಂದು ಯೋಚನೆ ಮಾಡಬೇಕು ಅಂತ ಹೇಳಿ ಪಂಚವಾರ್ಷಿಕ ಯೋಜನೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಅದರಲ್ಲಿ ಏನಾಯ್ತು ಈ ಎಸ್ ಸಿಗಳು ಮತ್ತು ಮುಂದುವರೆದವರು ಏನು ವ್ಯತ್ಯಾಸ ಇದೆ ಅಂತೇಳಿ ಆವತ್ತು ಒಂದು ಆಯೋಗ ಮಾಡಿದ್ರು ಆಯೋಗ ಮಾಡ್ತು ಅದು ವರದಿ ಕೊಡ್ತು ಅವರು ಹೇಳಿದ್ರು ನಾವು ಯಾರು ಮುಂದುವರ್ಗದ ಜನಾಂಗ ಇದ್ದಾರೆ ಅವ್ರಿಗಿಂತ ಹತ್ತು ಪರ್ಸೆಂಟ್ ಈ ಎಸ್ ಸಿ ಎಸ್ ಟಿ ಜನಾಂಗ ಹಿಂದೆ ಇದ್ದಾರೆ ಅಂದರೆ ನಾವು ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಇದ್ದೀರಿ ಹತ್ತು ಹಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದ್ದೀರಿ ಎಸ್ ಸಿ ಎಸ್ ಟಿಗಳು ಎಲ್ಲಿದ್ದಾರೆ ಎರಡು ಸಾವಿರದ ಹದಿನೈದರಲ್ಲಿ ಇದ್ದಾರೆ ಇನ್ನು ಅಂದರೆ ನಮಗೂ ಅವ್ರಿಗೂ ಹತ್ತು ಹತ್ತು ವರ್ಷ ಡಿಫರೆನ್ಸ್ ಅಂದರೆ ಅವರು ಹಿಂದುಳಿದ ಹಿಂದುಳಿದಾರೆ ಅಂತ ಹೇಳ್ಬಿಟ್ಟು ಅದರಿಂದ ಆಗ ಇವೆಲ್ಲ ಶುರುವಾಗಿದ್ದು ಈ ಸ್ಕೀಮ್ಸ್ಗಳು ಏನಾಗಿದೆ ಅವಾಗ ಈ ಇದೆಲ್ಲ ಶುರುವಾಗಿದ್ದು ಅದಾದ್ಮೇಲೆ ಎರಡು ಸಾವಿರದ ಆರಲ್ಲಿ ಕೇಂದ್ರ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಮತ್ತೆ ಇದು ಎಸ್ ಸಿ ಎಸ್ ಟಿ ಕ್ಯಾಸ್ಟ್ ಸಬ್ ಪ್ಲಾನ್ ಅಂತ ಮಾಡ್ತಾರೆ ಇದು ಸಬ್ ಪ್ಲಾನ್ ಅಂತ ಒಂದು ಮಾಡ್ತಾರೆ ಕೇಂದ್ರ ಸರ್ಕಾರ ಅದರಲ್ಲಿ ಹೇಳ್ತಾರೆ ನಾವು ಇಷ್ಟೆಲ್ಲ ಮಾಡಿದ್ರು ಕೂಡ ಪಂಚವಾರ್ಷಿಕ ಯೋಜನೆ ಎಲ್ಲಿ ನಾವು ಈ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮುಂದೆ ತರಬೇಕು ಅಂತೇಳಿ ನಾವು ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ರೂ ಕೂಡ ಬರ್ತಾ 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 ಇನ್ನೂ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಅದರಲ್ಲಿ ಒಂದು ಪದ ಹೇಳಿದ್ದಾರೆ ಅಧ್ಯಕ್ಷರೇ ತಾವು ಜ್ಞಾಪಕ ಇಟ್ಕೊಬೇಕು ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರನ್ನು ಜ್ಞಾಪಕ ಇಟ್ಕೊಬೇಕು ನೀವು ಹತ್ತು ರೂಪಾಯಿನ ನೀವು ಸಿಗೂ ಕೊಟ್ಟು ಹತ್ತು ರೂಪಾಯಿನ ನೀವು ಮೇಲ್ವರ್ಗದವ್ರಿಗೂ ಕೊಟ್ರೆ ಅದರಿಂದ ಈ ತಾರತಮ್ಯ ನಿವಾರಣೆ ಬುಕ್ಕಲ್ಲಿ ಬರ್ದಿರೋದು ಈ ಬುಕ್ಕಲ್ಲಿ ಅಗೆ ಬರ್ದಿದ್ದಾರೆ ಈ ತಾರತಮ್ಯ ನಿವಾರಣೆ ಆಗಲ್ಲ ನಾನು ಯಾಕೆ ಎಲ್ಲಿಗೆ ಬರ್ತಾ ಇದ್ದೀನಿ ಅಂದ್ರೆ ನೀವು ದುಡ್ಡು ಕೊಟ್ಟಿರೋದಕ್ಕೆ ನೀವು ಎರಡು ಸಾವಿರ ರೂಪಾಯಿ ಎಸ್ಸಿಗೂ ಕೊಡ್ತಾ ಇದ್ದೀರಾ ಯಾವುದೋ ಭಾಗ್ಯಲಕ್ಷ್ಮಿನ ಭಾಗ್ಯ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಇವ್ರಿಗೂ ಕೊಡ್ತೀರಾ ಮೇಲ್ವರ್ಗದವ್ರಿಗೂ ಕೊಡ್ತೀರಾ ಅಲ್ಪಸಂಖ್ಯಾತರು ಎಲ್ಲ ಬಿಡಿ ಯಾಕೆ ಎಲ್ಲರಿಗೂ ಎಲ್ಲರಿಗೂ ಕೊಡ್ತಾರೆ ಎಲ್ಲರೂ ಕೊಡ್ತೀರಾ ಈ ಅಲ್ಲಿ ಕೇಂದ್ರ ಸರ್ಕಾರ ಅದು ಪ್ಲಾನಿಂಗ್ ಕಮಿಷನ್ ನ್ಯೂ ಡೆಲ್ಲಿ ಎರಡು ಸಾವಿರದ ಆರು ಪ್ಲಾನಿಂಗ್ ಕಮಿಷನ್ ಮಾಡಿರೋದು ನಾನು ಮುಖ್ಯಮಂತ್ರಿಗಳಿಗೆ ಕಾಪಿ ಕಳಿಸ್ಕೊಡ್ತೀನಿ ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ನೀವು ಇದೇ ಥರ ಮಾಡ್ಕೊಂಡು ಹೋದರೆ ಎಸ್ ಸಿಗಳು ನಮ್ಮನ್ನ ಇದಕ್ಕೆ ಬರಕ್ಕೆ ಸಾಧ್ಯನೇ ಇಲ್ಲ ಅವ್ರಿಗೆ ಬೂಸ್ಟ್ ಕೊಡಬೇಕು ನೀವು ಅವ್ರಿಗೆ ಜ ಜನರಲ್ ಅವ್ರಿಗೆ ನೀವು ಎರಡು ಸಾವಿರ ಕೊಟ್ರೆ ಇವ್ರಿಗೆ ನಾಲ್ಕು ಸಾವಿರ ಕೊಡ್ಬೇಕು ಎಸ್ ಸಿ ಎಸ್ ಟಿಗಳಿಗೆ ಆಗ ಈ ತಾರತಮ್ಯನ ನೀವು ಕಡಿಮೆ ಮಾಡ್ತಾ ಹೋಗೋದು ಅಂತೇಳಿ ಪ್ಲಾನಿಂಗ್ ಕಮಿಷನರ್ ಕೊಡೋದು ನಾನಲ್ಲ ಅದನ್ನು ಪ್ಲಾನಿಂಗ್ ಕಮಿಷನರ್ ಕೊಟ್ಟಿರೋದು ಇದು ಇದರಲ್ಲಿ ಅದರಿಂದ ನಾನು ಹೇಗೆ ಇದನ್ನ ಹಳಿಯಕ್ಕೂ ಒಂದು ಮುಖ್ಯಮಂತ್ರಿಗಳಿಗೆ ಹೇಳ್ತೀವಿ ಅವರು ಯಾವ ರೀತಿ ಇದನ್ನ ಅಳದಿದ್ದಾರೆ ಅಂತೇಳಿ ಎಸ್ ಸಿ ಎಸ್ ಟಿ ಜನಾಂಗದ ಕೇರಿಗಳಲ್ಲಿ ಹೋಗಿ ಸರ್ವೆ ಮಾಡಿ ಅವ್ರ ಜೊತೆ ಮಾತಾಡಿ ಮಾತಾಡಿದಾಗ ಅವರು ಬಹುಮುಖ್ಯ ಯೋಜನೆಗಳು ಅಂದರೆ ಶಿಕ್ಷಣ ಜೀವನೋಪಾಧ್ಯ ಇದರಲ್ಲಿ ಆ ಲಿಂಗಾನುಪಾತನೂ ಅಷ್ಟೇ ಆ ಮೇಲು ಫೀಮೇಲ್ ಇದೆಯಲ್ಲ ಫೀಮೇಲ್ ಕಡಿಮೆ ಆಗ್ತಾ ಇದೆ ಎಸ್ ಸಿಗಳಲ್ಲಿ ಕಡಿಮೆ ಆಗ್ತಾ ಇದೆ ಅವ್ರು ಕೊಟ್ಟಿರೋ ವರದಿಯಲ್ಲಿ ಸೆಕ್ಸ್ ರೇಷಿಯೋ ಅದು ಕಡಿಮೆ ಆಗ್ತಾ ಇದೆ ಎಸ್ ಸಿಗಳಲ್ಲಿ ಲಿಟ್ರಸಿ ಕಡಿಮೆ ಆಗಿದೆ ಆಮೇಲೆ ಚೈಲ್ಡ್ ಮಾರ್ಟ್ಯಾಲಿಟಿ ಅದು ಚೈಲ್ಡ್ಹುಡ್ ವ್ಯಾಕ್ಸಿನೇಷನ್ ಆಮೇಲೆ ವರ್ಕ್ ಪಾರ್ಟಿಸಿಪೇಷನ್ ಅಂದರೆ ಕೆಲಸದಲ್ಲಿ ಭಾಗವಹಿಸುವುದು ಅಂದರೆ ಕೆಲಸ ಕಾರ್ಯದಲ್ಲಿ ಭಾಗವಹಿಸುವಂಥದ್ದು ವಿದ್ಯುತ್ ಶಕ್ತಿ ಸೌಲಭ್ಯ ಕುಡಿಯೋ ನೀರು ಶೌಚಾಲಯ ವ್ಯವಸ್ಥೆ ಜಮೀನಿನ ಒಡೆತನ ಇವೆಲ್ಲವೂ ಕೂಡ ಮಾನದಂಡವಾಗಿ ತೆಗೆದುಕೊಂಡು ಅವರು ಇಷ್ಟು ವರ್ಷ ಹಿಂದೆ ಇದ್ದಾರೆ ಅಂತ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಈಗ ವಿನಂತಿ ಮಾಡ್ತೀನಿ ದಯವಿಟ್ಟು ಇವತ್ತಿನ ಪರಿಸ್ಥಿತಿ ಏನಿದೆ ತಾವು ಉತ್ತರ ಕೊಡಬೇಕಾಗಿದ್ದರೆ ಇವತ್ತಿನ ಪರಿಸ್ಥಿತಿ ಏನಿದೆ ನಾವ್ ಇಷ್ಟೆಲ್ಲಾ ಸ್ಕೀಮ್ಗಳು ತಂದು ಇಷ್ಟೆಲ್ಲಾ ಎಸ್ ಸಿ ಎಸ್ ಬಗ್ಗೆ ಮಾತಾಡಿ ಎಲ್ಲ ಕೂಡ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಮಾನದಂಡ ಈ ಮಾನದಂಡ ಬದಲಾವಣೆ ಆಗಿದೆಯೋ ಇಲ್ಲ ಅಲ್ಲೇ ಇದಾರ ಇದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾದ್ರೆ ದಯವಿಟ್ಟು ತಿಳಿಸಿದ್ರೆ ರಾಜ್ಯ ಎಸ್ ಸಿ ಎಸ್ ಗಳ ಪರವಾಗಿ ಏನು ಕೆಲಸ ಮಾಡ್ತಾ ಇದೆ ಹೇಗೆ ಮುಂದುವರಿತಾ ಇದೆ ಅನ್ನೋದು ಕೂಡ ನಮ್ಗೆ ಅರ್ಥ ಆಗ್ತದೆ ಅಧ್ಯಕ್ಷರೇ ಅವರಿಗೆ ನಾನು ಕೊಡ್ತೀನಿ ಹಲೋ ಇನ್ನೆಷ್ಟು ಊಟ ಆದ್ಮೇಲೆ ಊಟ ಆದ್ಮೇಲೆ ಊಟ ಆದ್ಮೇಲೆ ಮಾತಾಡ್ತೀನಿ ಅದಲ್ಲ ಎಷ್ಟೊತ್ತು ಬೇಕು ಊಟ ಆದ ನಂತರ ಕೂಡ ನನಗೆ ಅವಾಗ ಬಿಟ್ಟಿದ್ರೆ ಒನ್ ಅವರ್ ಅಲ್ಲಿ ಮಾತಾಡ್ತಾ ಇನ್ನು ಅಷ್ಟೇ ಮುಗಿಸಿ ಬಿಡ್ತೀನಿ ಅರ್ಧ ಗಂಟೆ ಗಂಟೆಗೆ ಮುಗಿಸ್ತೀನಿ ಇನ್ನು ಯಾರು ಅಡಚೆ ಮಾರ್ಗು ನೀವು ಮಾತ್ರ ಮುಗಿಸಿ ಈಗ ಸದನವನ್ನು ಸುಮ್ಮನೆ ಏನಪ್ಪ ನೀನು ಎರಡು ನಲ್ವತ್ತೈದಕ್ಕೆ